ನಂದಿಗಿರಿಧಾಮವು ವಿಶ್ವ ಪ್ರಸಿದ್ಧ ಗಿರಿಧಾಮವಾಗಿದ್ದು, ಲಕ್ಷಾಂತರ ಸಂಖ್ಯೆಯಲ್ಲಿ ಈ ನಂದಿಗಿರಿಧಾಮಕ್ಕೆ ಪ್ರವಾಸಿಗರು ಭೇಟಿಯನ್ನು ನೀಡ್ತಾ ಇದ್ದಾರೆ. ದಿನಾಂಕ 31-12-2024ರಂದು, ಹೊಸ ವರ್ಷಕ್ಕೆ ಮುನ್ನಾ ದಿನ ಇದು. ಹಾಗಾಗಿ ನಂದಿಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಹೊಸ ವರ್ಷದ ಆಚರಣೆ ಹಿನ್ನೆಲೆಯಲ್ಲಿ ನಂದಿಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಒಂದು ನಿರೀಕ್ಷೆ ಇದೆ. ಏಕೆಂದರೆ ನೆಕ್ಸ್ಟ್ ಡೇನೇ 1-1-2025 ಹೊಸ ವರ್ಷ ಇದೆ. ಹೊಸ ವರ್ಷದ ಆಚರಣೆ ಮತ್ತು ಅದರ ಮುನ್ನಾ ದಿನ ರಾತ್ರಿ ಸಂದರ್ಭದಲ್ಲಿ ಈ ನಂದಿಗಿರಿಧಾಮಕ್ಕೆ ಪ್ರವಾಸಕ್ಕೆ ಅಂತ ಬಂದು ಹೊಸ ವರ್ಷದ ಆಚರಣೆಯನ್ನು ಅಲ್ಲಿ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನಂದಿ ಬೆಟ್ಟ ಭಾಳ ಇಳಿಜಾರು ಪ್ರದೇಶವನ್ನು ಹೊಂದಿರತಕ್ಕಂಥದ್ದು, ಗಿಡ ಮರಗಳ ಸಂಖ್ಯೆಯಲ್ಲಿ ಹೆಚ್ಚಾಗಿದೆ. ರಾತ್ರಿ ಸಮಯದಲ್ಲಿ ಹೊಸ ವರ್ಷ ಆಚರಣೆಗೆ ಅಂತೇಳಿ ಬಂದು ಅಲ್ಲಿ ಯಾವುದೇ ಒಂದು ಅನಾಹುತಗಳು ಸಂಭವಿಸಿದರೆ ಅದರಿಂದ ಸಾರ್ವಜನಿಕರಿಗೆ ತುಂಬ ನಷ್ಟ ಉಂಟಾಗುತ್ತೆ. ಹಾಗಾಗಿ ಸಾರ್ವಜನಿಕರ ಒಂದು ಹಿತದೃಷ್ಟಿಯಿಂದ ಮತ್ತು ಅವರಿಗೆ ಯಾವುದೇ ಒಂದು ಅಪಾಯ ಅಥವಾ ತೊಂದರೆಗಳು ಆಗಬಾರ್ದು ಎಂತಕ್ಕಂಥ ದೃಷ್ಟಿಯಿಂದ ನಾವು ನಿರ್ಬಂಧವನ್ನು ಹಾಕಲಾಗಿದೆ ಜಿಲ್ಲಾಡಳಿತದಿಂದ. ಹೊಸ ವರ್ಷದ ಆಚರಣೆಯನ್ನು, ಅಂದರೆ 31ನೇ ತಾರೀಕು ನೈಟು ಅಲ್ಲಿ ಯಾವುದೇ ಒಂದು ಹೊಸ ವರ್ಷ ಆಚರಣೆಯನ್ನು ಮಾಡಿಸ್ಲಿಕ್ಕೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಶಿಫಾರಸು ಮಾಡಿದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ರಾತ್ರಿ ಸಂದರ್ಭದಲ್ಲಿ, 31ರ ರಾತ್ರಿ ಸಂದರ್ಭದಲ್ಲಿ ಪ್ರವಾಸಿಗರಿಗೆ ನಿರ್ಬಂಧವನ್ನು ಹೇರಬೇಕು, ಅಲ್ಲಿ ಯಾವುದೇ ಅನಾಹುತಗಳು ಆಗಬಾರ್ದು ಅಂತಕ್ಕಂಥದ್ದು ಹೇಳಿರೋದ್ರಿಂದ ನಾವು 31-12-2025ರ ಸಂಜೆ 6 ಗಂಟೆಯಿಂದ ನೆಕ್ಸ್ಟ್ ಡೇ ಅಂದರೆ 1-1-2025ರ ಬೆಳಿಗ್ಗೆ 7 ಗಂಟೆ ತನಕ ನಾವು ನಿರ್ಬಂಧವನ್ನು ಹೇರಿದ್ದೀವಿ. ಹಾಗಾಗಿ ಪ್ರವಾಸಿಗರಿರ್ಬೋದು, ವಾಹನಗಳಿರ್ಬೋದು ಮತ್ತು ಅಲ್ಲಿ ಕೊಠಡಿಗಳನ್ನು ಕಾಯ್ದಿರಿಸುವಿಕೆಯನ್ನು ಕೂಡ ನಾವು ರದ್ದು ಮಾಡಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಒಂದು ಆದೇಶವನ್ನು ಜಿಲ್ಲಾಡಳಿತದಿಂದ ಕೊಟ್ಟಿದ್ದೀವಿ. ಹಾಗಾಗಿ ಎಲ್ಲ ಸಾರ್ವಜನಿಕರು, ಪ್ರವಾಸಿಗರು ಈ ಒಂದು ವಿಷಯವನ್ನು ತಾವು ತಿಳ್ಕೊಂಡು 31ನೇ ತಾರೀಕು, 31-12-2024ರ ರಾತ್ರಿ, ಅಂದರೆ ಸಂಜೆ 6 ಗಂಟೆಯ ಮೇಲೆ ನಿರ್ಬಂಧ ಇರೋದರಿಂದ ಯಾರೂ ಕೂಡ ನಂದಿ ಬೆಟ್ಟದ ಕಡೆ ಬರಬಾರ್ದು ಎಂಬತಕ್ಕಂಥ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಜೊತೆಗೆ ನೀವು 1-1-2025ರ ಬೆಳಿಗ್ಗೆ 7 ಗಂಟೆಯಿಂದ ನೀವು ಹೊಸ ವರ್ಷಾಚರಣೆಯನ್ನು ನಂದಿ ಬೆಟ್ಟದಲ್ಲಿ ಬಂದು ಆಚರಣೆ ಮಾಡಿಕೊಳ್ಳಿಕ್ಕೆ ಅಥವಾ ನಂದಿ ಬೆಟ್ಟವನ್ನು ವೀಕ್ಷಣೆ ಮಾಡಿಕೊಳ್ಳಿಕ್ಕೆ ನಿಮಗೆ ಮುಕ್ತವಾಗಿರ್ತಕ್ಕಂಥ ಅವಕಾಶಗಳಿವೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಕೂಡ ಈ ಒಂದು ಜಿಲ್ಲಾಡಳಿತದಿಂದ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೈಗೊಂಡಿರ್ತಕ್ಕಂಥ ಈ ಕ್ರಮಕ್ಕೆ ತಾವು ಸಹಕಾರವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.